ಈ ಜಿಲ್ಲೆ ಕೇವಲ ಪ್ರವಾಸಿ ತಾಣಗಳಿಗಷ್ಟೇ ಸೀಮಿತ ಆಗಿಲ್ಲ. ಇದು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ಜನ್ಮಸ್ಥಳ. 1861 ಸೆಪ್ಟೆಂಬರ್ 15ರಂದು ಇಲ್ಲಿನ ಮುದ್ದೇನಹಳ್ಳಿಯಲ್ಲಿ ಜನಿಸಿದ್ರು. ಇಲ್ಲಿನ ಶಿಡ್ಲಘಟ್ಟ ರೇಷ್ಮೆಗೆ ವಿಶ್ವ ಪ್ರಸಿದ್ಧವಾಗಿದೆ. ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದಲ್ಲಿರೋ ಯೋಗ ನಂದೀಶ್ವರ ಮತ್ತೆ ಭೋಗ ನಂದೀಶ್ವರ ದೇವಸ್ಥಾನಗಳು ಆಧ್ಯಾತ್ಮಿಕ ಕೇಂದ್ರಗಳಾಗಿವೆ. ಇದರ ಜೊತೆಗೆ ಸ್ಕಂದಗಿರಿ, ಚನ್ನಕೇಶವ ಮತ್ತೆ ಕವಲೆದುರ್ಗದಂತಹ ಬೆಟ್ಟಗಳು ಚಾರಣ ಪ್ರಿಯರನ್ನ ಕೈಬೀಸಿ ಕರೆಯುತ್ತೆ. ಇತ್ತೀಚೆಗೆ ಅವಲಗುರ್ಕಿಯಲ್ಲಿ ಭವ್ಯವಾದ 112 ಅಡಿ ಎತ್ತರದ ಆದಿಯೋಗಿ ಪ್ರತಿಮೆಯನ್ನ ಸ್ಥಾಪಿಸಲಾಗಿದೆ. ಇದು ಇಲ್ಲಿನ ಪ್ರಮುಖವಾದ ಆಕರ್ಷಣೆ ಅಂತಾನೆ ಹೇಳ್ಬೋದು. ಚಿಕ್ಕಬಳ್ಳಾಪುರ ನಂದಿ ಬೆಟ್ಟದಿಂದ ಉಗಮವಾಗೋ ಅರ್ಕಾವತಿ ನದಿ ಈ ನೆಲದ ಜೀವನದಿಯಾಗಿದೆ.